Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮದು ವೆಡ್ಡಿಂಗ್ anniversary ಇದೆ. ಇದೆಯಾ? ಎದ್ದು ಬಾ. Happy anniversary.
Thanks ನಿನಗೂ.
ಹೆಂಗೆ ಅನ್ನಿಸ್ತು ಇಷ್ಟು ವರ್ಷ ನನ್ನ ಜೊತೆಗೆ ಕಳೆದಿದ್ದು?
ಇಷ್ಟು ವರ್ಷ ಅಂತಲೇ ಹೇಳೋಕ್ಕಾಗ್ತಾ ಇಲ್ಲ, ನಿನ್ನೆ ಮೊನ್ನೆ ಥರ ಆಗ್ತೈತಿ.
ಹ್ಞೂ
ಎಂಟನೇ ವರ್ಷ.
ಇದು ಎಂಟನೇ ವರ್ಷ ಹಂಗಂತ ಅನ್ನಿಸ್ತಾನೇ ಇಲ್ಲ. ಏನೋ ನಿನ್ನೆ ಮೊನ್ನೆ ಯಾವಾಗ ಮದುವೆ ಆಗಿದ್ವಿ ಅಂತ ಅನ್ನಿಸ್ತಾ ಇದೆ.
ಹ್ಞೂ ಹಂಗೆ ಅನಿಸಿದೆ.
ಚೆನ್ನಾಗಿತ್ತು. ಹ್ಞೂ
ಇನ್ನು ಮುಂದೆ ಹಂಗೆ ಇರ್ಬೇಕು,
ಇನ್ನು ಮುಂದೆನೂ ಅದೇ ಥರ ಇರಬೇಕು ಅಲ್ಲ, ಇರುತ್ತೆ.
ಅದೇ ಖುಷಿ. ಅದು ಬಿಟ್ಟರೆ ಮತ್ತೇನಿಲ್ಲ.
ಹ್ಞೂ
ಎಂಟು ವರ್ಷ ಕಳಿತೇನಪ್ಪಿ,
ಹ್ಞೂ
ಅಪ್ಪಪ್ಪ.
ಗೊತ್ತಾಗಿಲ್ಲಲ್ಲ. ಎಂಟು ವರ್ಷದಲ್ಲಿ ಸೈಟ್ ತಗೊಂಡು ಮನೆ ಕಟ್ಟಿ ನಮ್ಮ ಸ್ವಂತ ಮನೆಯಲ್ಲಿ ಮೊದಲನೇ ವೆಡ್ಡಿಂಗ್ anniversary ಸೆಲೆಬ್ರೇಟ್ ಮಾಡ್ಕೊತಾ ಇದ್ದೀವಿ. ಹಾಗಂತ ಪೂರ್ತಿ ಏನು ಗ್ರ್ಯಾಂಡಾಗಿ ಏನು ಸೆಲೆಬ್ರೇಷನ್ ಇಲ್ಲ, ಹಾಗೆ ಸಿಂಪಲಾಗಿ ಅಷ್ಟೇ.
ಇಬ್ಬರೇ
ಅದೇ ಖುಷಿ, ನಮ್ಮ ಒಂದು ಸ್ವಂತ ಮನೆಯಲ್ಲಿ ನಮ್ಮ ಶ್ರಮದ ದುಡ್ಡಲ್ಲಿ ಕಟ್ಟಿರೋ ಮನೆಯಲ್ಲಿ ಇರೋದು ತುಂಬ ಖುಷಿ.
ಅಪ್ಪಿ, ಇದ್ರಾಗ ನಾವು ಒಂದೆರಡು ಪ್ರಶ್ನೆ ಕೇಳ್ಬೋದಾ?
ಹ್ಞೂ
ಇವಾಗ ಎಂಟು ವರ್ಷ ಆತಲ್ಲ, ನನಗೆ ಗೊತ್ತಿಲ್ಲ, ನನಗೆ ಎಂಟು ವರ್ಷ ಆಗೈತಿ ಅಂದ್ರೆ ನಂಬಕ್ಕಾಗಲ್ಲ, ಅಷ್ಟು ದಿನ ಆಗಿಲ್ಲ ಅಂತಲೇ ಅನಿಸ್ತೈತಿ.
ಹ್ಞೂ ಹ್ಞೂ
ಈ ಎಂಟು ವರ್ಷದೊಳಗೆ ನನ್ನ ಬಿಟ್ಟು ಎಷ್ಟು ತಿಂಗಳು ಇರ್ಬೋದು ನೀನು?
ಎಷ್ಟು ತಿಂಗಳು ತಿಂಗ್ಳುಗಟ್ಟಲೆ ಎಲ್ಲ ನಾನು ಬಿಟ್ಟಿಲ್ಲ ಯಾವಾಗಲೂ. ಏನೋ ಒಂದು ಎರಡು ದಿವಸ ಮೂರು ದಿವಸ ಇರ್ಬೋದಷ್ಟೆ.
ಮೂರು ದಿನ. ಅದೇ ನಾನು ನಮ್ಮ ಅಮ್ಮನ ಮನೆಗೆ ಹೋದಾಗ ಮೂರು ದಿನ ಮಾತ್ರ ಬಿಟ್ಟು ಇರೋ.
ಹ್ಞೂ ಅಷ್ಟೆ. ಹ್ಞೂ
ಎಂಟು ವರ್ಷದೊಳಗೆ ಮೂರು ದಿನ ಇಬ್ಬರು ಜೊತೆಗಿಲ್ಲ ಅಷ್ಟೇ.
ಹ್ಞೂ ಜೊತೆಗೆ ಇನ್ನು ಬಿಟ್ಟರೆ ಎಲ್ಲ ಟೈಮಲ್ಲಿ ಜೊತೆಗೆ ಇರೋದು ನಾವು.
ಕಿತ್ತಾಡ್ಕೊಂಡ್ರು ಜಗಳ ಮಾಡ್ಕೊಂಡ್ರು ಜೊತೆಗೆ ಇರೋದು.
ಜಗಳ ಮಾಡ್ಕೊಂಡ್ರು. ಹ್ಞೂ ಮದ್ ಹ್ಞೂ
ನಮ್ಮ ಅಮ್ಮನ ಮನೆಗೆ ಹೋದಾಗ ಮಾತ್ರ ಮೂರು ದಿನ, ಎಂಟು ವರ್ಷದೊಳಗೆ ಮೂರು ದಿನ ಬಿಟ್ಟಿದ್ದೀನಿ.
ಮದುವೆಗಿಂತ ಮದುವೆಗಿಂತ ಮುಂಚೆ ಒಂದು ಎಂಟು ವರ್ಷ, ಮದುವೆ ಆದಮೇಲೆ ಎಂಟು ವರ್ಷ, ಅಲ್ಲಿಗೆ ಒಂದು ಹದಿನಾರು ವರ್ಷ ಆಯಿತು ನಾವಿಬ್ಬರು ಜೊತೆಗೆ ಇರ್ತಾ ಇರೋದು. ಹದಿನಾರು ವರ್ಷದಲ್ಲಿ ಇವಾಗ ಒಂದು ಎರಡು ಮೂರು ದಿವಸ ನಾನು ಬಿಟ್ಟಿದ್ದೀನಿ, ಬಿಟ್ಟರೆ ಮತ್ತಿನ್ಯಾವತ್ತೂ ಬಿಟ್ಟಿಲ್ಲ.
ಮೂರು ದಿನ ಅಲ್ಲಪ್ಪಿ, ಮೂರು ದಿನ ಅಲ್ಲ, ಎರಡೇ ದಿನ.
ಹ್ಞೂ
ಮತ್ತು ಮೂರನೇ ದಿನ ಬೆಳಗ್ಗೆ ಬಂದಿರೋದು.
ಹ್ಞೂ
ಎರಡು ನೈಟ್ ಮಾತ್ರ ಬಿಟ್ಟಿದ್ದಿದ್ದು.
ಹ್ಞೂ ಅಷ್ಟೆ.
ಮತ್ತು ನಿಂಗೇನು ಅನಿಸ್ತೈತಿ?
ಏನು ಅನ್ನಿಸ್ತಿ?
ಖುಷಿ ಆಗುತ್ತೆ
ಹ್ಞೂ ಖುಷಿ ಇರ್ತೈತೆ, ಮತ್ತು ಖುಷಿ ಇರಲ್ಲ.
ಅದಲ್ಲ, ನಿಂಗೆ ಹಂಗೆ ಅನಿಸ್ತೈತಿ ಎಂಟು ವರ್ಷ ಆತು ಅಂತ ಹೇಳಿ.
ಹ್ಞೂ ಹ್ಞೂ, ಅಷ್ಟೊಂದು ಆಯಿತು ಅಂತ ಅನ್ನಿಸ್ತಿಲ್ಲ. ಆಮೇಲೆ ಮದುವೆಗಿಂತ ಮುಂಚೆನೂ ಜೊತೆಗಿದ್ವಲ್ಲ ನಾವು, ಎಷ್ಟು ವರ್ಷದಿಂದ ಜೊತೆಗೇ ಇದ್ದೀವಿ, ಒಂದು ಹದಿನಾರು ವರ್ಷದಿಂದನೂ ಜೊತೆಗೇ ಇದ್ದೀವಿ.
ಹ್ಞೂ
ಆದ್ರೂ ಏನೋ ಒಂಥರ ಫೀಲು, ಯಾವಾಗೋ ನೆನ್ನೆ ಮೊನ್ನೆ ಪರಿಚಯ ಆಗಿದ್ದು, ನೆನ್ನೆ ಮೊನ್ನೆ ಮದುವೆ ಆಗಿದ್ದು ಅಂತ ಹಂಗೆ ಫೀಲ್ ಅನಿಸ್ತೈತಿ.
ಹದಿನಾರು ವರ್ಷ ಜನಕ್ಕೆ ಅನಿಸ್ತೈತಿ, ನಮ್ಗೆ ಹದಿನಾರು ವರ್ಷ ಇದ್ದಿದ್ದು ಹದಿನಾರು ದಿನಾನೂ ಆಗಿಲ್ಲ ಅಂತ.
ಹಾಂ, ಹದಿನಾರು ದಿನವೂ ಆಗಿಲ್ಲ ಅನಿಸ್ತೈತಿ. ಹದಿನಾರು ವರ್ಷ ನಾವಿಬ್ಬರು ಜೊತೆಯಲ್ಲೇ ಇರೋದು, ಒಂದೇ ಮನೆಯಲ್ಲಿ ಜೊತೆಯಲ್ಲಿ ಇದ್ದಿದ್ದು.
ಜೊತೆಗಿದ್ದಿದ್ದು ಹದಿನಾರನೇ ವರ್ಷ ರನ್ನಿಂಗ್.
ಹ್ಞೂ, ನಾವು ಮದುವೆ ಆಗಿದ್ದು ಎಂಟನೇ ವರ್ಷ ಇದು.
ಎಂಟು ವರ್ಷ ಲವ್ ಮಾಡಿದ್ದು ಎಂಟು ವರ್ಷ.
ಲೈವ್ ಲವ್ ಮಾಡಿದ್ದು ಎಂಟು ವರ್ಷ.
ಹ್ಞೂ
ಹ್ಞೂ
ಹದಿನಾರು ವರ್ಷದೊಳಗೆ ಮೂರು ದಿನ ಮಾತ್ರ, ಅದು ಎರಡು ನೈಟ್ ಅಷ್ಟೇ ಬಿಟ್ಟಿದ್ದಿದ್ದು.
ಹ್ಞೂ, ಬಿಟ್ಟಿದ್ದಿದ್ದು.
ಮತ್ತು ಮೂರನೇ ದಿನ ಬೆಳಗ್ಗೆನೇ ಬಂದನಿ.
ಹ್ಞೂ
ಸಾರಿ, ಅದು ಎರಡು ದಿನ ಮಿಸ್ ಮಾಡ್ಕೊಂಡಿದ್ದಕ್ಕೆ.
ಹ್ಞೂ
ಮತ್ತು
ಹ್ಞೂ ಏನಿಲ್ಲ ಬಾ. ಇವಾಗ ಏನು ಮಾಡೋಣ?
ಏನು ಮಾಡೋದು?
ಊಟಕ್ಕೆ ಏನಾರ ಮಾಡಬೇಕು. ಬೆಳಗ್ಗೆ ಏನೂ ಮಾಡಲಿಲ್ಲ, ಹೋಟ್ಲಿಂದನೇ ತಿಂಡಿ ತಗೊಂಬಂದು ತಿಂದಿದ್ದು.
ಹ್ಞೂ ಹ್ಞೂ
ಇವತ್ತೊಂದಿನಾದರೂ ಫ್ರೀಯಾಗಿರೋಣ ಅಡುಗೆ ಮಾಡಿದೆ ಅಂತ.
ಅದಕ್ಕೆ ನಾನೇ ಎಲ್ಲ ನೆಲ ಒರೆಸ್ಕೊಟ್ಟಿರೋದು.
ನೆಲ ಅಷ್ಟೇ ಒರೆಸ್ಕೊಟ್ಟಿದ್ದು.
ಮತ್ತು ಕಸ ಯಾರು ಗುಡಿಸಿತ್ತಪ್ಪ?
ಫಸ್ಟಿಗೆ ನಾನು ಹೊಡೆದಿದ್ದೆ.
ಆಮೇಲೆ ನಾನು ಗುಡಿಸಿತ್ತಾನೆ.
ಹ್ಞೂ,
ಮತ್ತು
ಮಾಡಿದ್ವಿ ಹಿಂಗೆ ಎಲ್ಲ ಕಷ್ಟ ಸುಖದಲ್ಲಿ ನಿನ್ನ ಜೊತೆ ಯಾವಾಗಲೂ ಇರ್ತೀನಿ.
ಇಬ್ಬರು ನಾನು
ಹ್ಞೂ,
ಆದರೆ ಹಿಂಗೆ ಇರ್ತೇವಂತ ಹೇಳಿ ಎಲ್ಲರೂ ಏ ಇವ್ರೇನಪ್ಪ ಹಿಂಗೆ ಇರ್ತಾರನ ಅಂತ ಹೇಳಿ, ಅದು ತಪ್ಪು. ನಾವು ಕಿತ್ತಾಡ್ತೀವಿ, ವಾರದಾಗ ಒಂದು ಮೂರು ದಿನ ಅಂತೂ ಕಿತ್ತಾಡ್ತೀವಿ. ಅದು ಇವಳಿಂದಾನೆ.
ಮುದ್ದೆ ನಿನ್ನಿಂದ ಏನಿಲ್ಲ.
ಅಪ್ಪಿ ನಾ ಸೈಲೆಂಟ್ ತಾನೆ.
ಅಯ್ಯೋ ಅಯ್ಯೋ, ನಾನು ಸುಮ್ಮ ಸುಮ್ಮನೆ ಜಗಳ ಮಾಡ್ತೀನ?
ನಾನು ತಪ್ಪು ಮಾಡ್ತೀನಿ, ನೀನು ಜಗಳ ಮಾಡ್ತೀನಿ.
ಹ್ಞೂ,
ನಾನು ತಪ್ಪು ಮಾಡ್ತೀನಿ, ನೀನು ಜಗಳ ಮಾಡ್ತೀನಿ.
ಜಗಳ ಮಾಡ್ತೀವಿ. ಇವತ್ತು ಪೂಜೆ ಮಾಡಿದ್ದೀನಿ. ಸಂಜೆ ದೇವಸ್ಥಾನಕ್ಕೆ ಹೋಗೋಣ ಅಂತ. ಇವಾಗ ಆಲ್ರೆಡಿ ಮಧ್ಯಾಹ್ನ ಆಗಿಬಿಟ್ಟಿದೆ ಟೈಮು, ಅದಕ್ಕೆ ಬೇಡ ಸಂಜೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ.
ಟೈಮ್
ಸಂಜೆ ದೇವಸ್ಥಾನಕ್ಕೆ ಹೋದರೆ ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ಕೊತೀವಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಆಯಿತಾ?
ಯಾರು ಮಾಡ್ತಾರಪ್ಪ, ನಮಗೂ ಒಂಥರ ಸ್ವಂತದ್ದು ಅಂತ ಒಂದು ಫೀಲ್ ಐತೆ. ಜೂಮ್ ನಗು ಮುಖ ಯಾವಾಗೂ ಬನಶಂಕರಮ್ಮಂದ.
ಹ್ಞೂ.
ತುಂಬಾ ದಿನ ಆಗಿತ್ತು ಹಿಂಗೆ ಹೊರಗಡೆ ಬಂದು.
ಟೊಮಟೊ ರಶಿ ನೋಡಪ್ಪಿ. ರೇಟ್
ಟೊಮೊಟೊ ನೋಡಿ ರೋಡಿಗೆ ಹೆಂಗ್ ಎಸ್ತಾರೆ ಅಂತ.
ರೇಟ್ ಇಲ್ಲ.
ರೇಟ್ ಇಲ್ಲ ಅಂದ್ರೆ ಹಂಗೆ.
ಇದು ಟೊಮೊಟೊ ಹೊಲ.
ಟೊಮೊಟೊ ಹೊಲ ಐತೆ.
ಹ್ಮ್.
ಹ್ಮ್. ಮಳೆ ಹೆಂಗ್ ಬರ್ತೈತೋ, ಯಾವಾಗ ಕೈ ಕೊಡ್ತೈತೋ ಹೆಂಗ್.
ಹೇಳಕ್ಕಾಗೋದಿಲ್ಲ.
ಹ್ಮ್. ಚೆನ್ನಾಗೈತಿ, ಕೂಲ್ ಆಗೈತಿ ಒಂಥರ. ಈ ರೋಡ್ ತುಂಬಾ ಇಷ್ಟ. ಈ ರೋಡು ಚೆನ್ನಾಗಿ ಮೈಂಡು ಫ್ರೀ ಅಂತ ಅನ್ಸ್ತೈತಿ. ಇನ್ನೂ ಸಂಜೆ ಬರ್ಬೇಕು, ಅವಾಗ ಚೆನ್ನಾಗಿರುತ್ತೆ. ನಾವ್ ಇನ್ನೊಂದ್ ಸ್ವಲ್ಪ ಬೇಗನೆ ಬಂದಿದೀವಿ ಇಲ್ಲಿ, ಅಷ್ಟೇನ್ ಇದಿಲ್ಲ. ಇನ್ನೊಂದ್ ಸ್ವಲ್ಪ ಲೇಟ್ ಆಗಿ ಬಂದ್ರೆ ತುಂಬಾ ಚೆನ್ನಾಗಿ ತಣ್ಣಗೆ ಗಾಳಿ ಎಲ್ಲ ಬೀಸ್ತಿರುತ್ತೆ.
ಗಾಳಿ ಫುಲ್ ಬೀಸ್ತತೆ.
ಆಮೇಲೆ ಈ ತರ ಗಾಡಿಗಳೇನ್ ಜಾಸ್ತಿ ಓಡಾಡ್ತಾ ಇರಲ್ಲ ಸ್ವಲ್ಪ ಲೇಟ್ ಆಗಿ ಬಂದ್ರೆ. ಇವಾಗ ಬಂದಿದೀವಲ್ಲ, ಸ್ವಲ್ಪ ಡಿಸ್ಟರ್ಬೆನ್ಸ್ ಅಷ್ಟೇ.
ಈರುಳ್ಳಿ.
ಹ್ಮ್. ಈರುಳ್ಳಿ, ಈರುಳ್ಳಿ ಹೊಲ. ಈರುಳ್ಳಿನ ಎಲ್ಲ ಕಿತ್ತಿ ಹಾಕಿದ್ದಾರೆ ಪಾಪ. ಮಳೆ ನೋಡಿದ್ರೆ ಸುಮ್ನೆ ಜೋರಾಗಿ ಬರ್ತಿದೆ.
ಹೆಂಗ ಅನಸ್ತಪ್ಪ?
ಚೆನ್ನಾಗ್ ಅನ್ಸ್ತು.
ಎಲ್ರು ಮದ್ವಿ ದಿನ ಅಲ್ಲಿ ಕರ್ಕೊಂಡ್ ಹೋಗಿ ಇಲ್ಲಿ ಕರ್ಕೊಂಡ್ ಹೋಗಿ ಖುಷಿ ಪಡಿಸ್ತಾರ. ನಮ್ ಕಡೆ ಅಷ್ಟ ಆಗ್ಲಿಲ್ಲ.
ಇದಿದ್ರಲ್ಲೇ ಖುಷಿ ಪಡ್ಬೇಕು ಯಾವಾಗ್ಲೂ.
ಹೌದಾ?
ಹ್ಮ್. ಇಲ್ದೇ ಇರೋದ್ರ ಮೇಲೆ ಆಸೆ ಪಡಬಾರ್ದು ಯಾವತ್ತು.
ಇದ್ರಾಗ
ಯಾ ನಮ್ಮ ಹತ್ರ ಏನ್ ಇರ್ತೈತೋ ಅದ್ರಲ್ಲೇ ಖುಷಿ ಪಡಕ್ ನೋಡ್ಬೇಕು. ಇಲ್ದೇ ಇರೋದ್ ಆಸೆ ಪಟ್ಟಾಗ ನೋಡ್ದಲ್ಲ ಎಷ್ಟು ನೋವು ಸಂಕಟ, ಸುಮ್ನೆ ಅದೆಲ್ಲ ಅಲ್ಲ.
ಹ್ಮ್ ಜಗಳ, ನೆಮ್ಮದಿನೇ ಇರಲ್ಲ.
ಹ್ಮ್. ಹ್ಮ್, ನೆಮ್ಮದಿನೇ ಇರಲ್ಲ. ಇವತ್ತಿರ್ತೀವಿ, ನಾಳೆ ಸಾಯ್ತೀವಿ. ಏನ್ ಇರ್ತಿತ್ತೋ ಅದ್ರಲ್ಲಿ ಖುಷಿಯಾಗಿದ್ದು ಹೋಗೋದಷ್ಟೇ.
ಹೌದ್, ನಿಜವಲ್ಲ ಹೇಳಪ್ಪಿ.
ಹ್ಮ್. ಖುಷಿ ಆಯ್ತು.
ನೋಡಪ್ಪ, ದುಡ್ಡು ಖರ್ಚು ಮಾಡಕ್ಕಾಗಲಿಲ್ಲ, ಇಂತಲ್ಲ ಹಿಂಗೆಲ್ಲ ಕರ್ಕೊಂಡ್ ಬಂದು ಇದು ಮಾಡ್ತಾರೆ.
ಆ, ಇಲ್ಲ, ಹಂಗೆ ಇಲ್ಲ, ಚೆನ್ನಾಗಿ. ಇದು ಆರುಂಡಿ ರೋಡ್ ಇದು. ನೋಡಿ, ಹೂ ಬಿಟ್ಟಿಲ್ಲ ಇಲ್ಲಿ.
ಇನ್ನೂ ಹೂ ಬಿಟ್ಟಿಲ್ಲ ಕಣೆ, ಬಾರಿ ಸೂಪರ್ ಕಾಣಿಸ್ತಿತ್ತು ರೋಡ್.
ಇಲ್ಲಿ ಮರದಲ್ಲೆಲ್ಲ ಹೂ ಬಿಟ್ಟಿರುತ್ತೆ ಕೆಂಪು ಕಲರ್ದು, ಅದು ಚೆನ್ನಾಗಿರುತ್ತೆ.
ಕೆಂಪು ಹಳದಿ.
ಹ್ಮ್.
ಹ್ಮ್.
ಅದೆಲ್ಲ ಬಿಟ್ಟಿತ್ತು. ಮತ್ತೆ ಇನ್ನು ತುಂಬಾ ಸಂಜೆ ಆಗಿತ್ತು ಅಂದ್ರೆ ತುಂಬಾ ಚೆನ್ನಾಗ್ ಕಾಣಿಸುತ್ತೆ. ಅಲ್ಲಿ ಸೂರ್ಯ ಮುಳುಗೋದೆಲ್ಲ ಕಾಣಿಸ್ತಾ ಇರುತ್ತೆ, ಬಹಳ ಚೆನ್ನಾಗ್ ಕಾಣಿಸುತ್ತೆ. ಇವಾಗ ಇನ್ನು ಸೂರ್ಯ ಮುಳುಗ್ತಾ ಇದ್ದಾನೆ. ಚೆನ್ನಾಗಿದೆ, ಚೆನ್ನಾಗ್ ಗಾಳಿ ಬೀಸುತ್ತೆ.
ಸೂರ್ಯ ಮುಳುಗ್ತಾ ಇರೋ ಟೈಮ್ ಏನ?
ಹ್ಮ್. ಹ್ಮ್.
ಸೂರ್ಯ ಮುಳುಗ್ತಾ ಇರೋ ಟೈಮ್.
ಅದೇ ಸೂರ್ಯ ಮುಳುಗ್ತಾ ಇದ್ದಾನೆ ಅಂತಂದೆ. ಅಷ್ಟು ಸರಿಯಾಗಿ ಕಾಣಲ್ಲ ಪಿ, ಬೆಳಕ್ ಬೆಳಕ್ ಕಾಣಿಸ್ತೈತಲ್ಲ.
ಹ್ಮ್.
ಓ ಗಾಡಿ ನೋಡಲ್ಲ ಎಷ್ಟು ಸ್ಪೀಡಾಗಿ ಬರ್ತೈತಿ. ಇದು ನಮ್ಮ ನ್ಯಾಮತಿ.
ಹೊನ್ನಾಳಿಯಿಂದ ಎಂಟು
ಹಿಂಗೆ ಹೋದ್ರೆ ನ್ಯಾಮತಿ, ಹಿಂಗೆ ಹೋದ್ರೆ ಹೊನ್ನಾಳಿ. ಈಗ ನಾವು ನಿಂತಿರೋದು ಆರುಂಡಿ, ಹಿಂಗೆ ಹೋದ್ರೆ ನಮ್ಮ ಸುರವನೆ. ನಾವೀಗ ನ್ಯಾಮತಿ ಕಡೆ ಹೋಗ್ತಿರೋದು. ಈ ರೋಡಲ್ಲಿ ಗಾಡಿ ಹೊಡೆಯೋರು ಸ್ವಲ್ಪ ಹುಷಾರಾಗಿ ಹೊಡೀರಿ, ಯಾಕೆ ಬೇಕು, ನಾಲ್ಕು ಸೈಡು ಇದಿದೆ.
ನೈಟ್ ಬಂದಿದ್ರೆ ಇವೆಲ್ಲ ಲೈಟಿಂಗ್ಸ್ ಆಗ್ತಿತ್ತು.
ಹಾ, ನೈಟ್ ಬಂದ್ರೆ ಇಲ್ಲೆಲ್ಲ ಲೈಟಿಂಗ್ಸ್ ಇರುತ್ತೆ. ಇದು ನಮ್ಮ ನ್ಯಾಮತಿ ರೋಡು.
ಈ ಸಂಜೆ ನಿನ್ನ birthday.
Wedding anniversary.
Bye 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 ಬಾ.
ಏ ಇನ್ನೂ ಏನು ಹೇಳೇ ಇಲ್ಲ. ಎಲ್ಲ ಹೊರಗೆಲ್ಲ ಹೋಗಿ ಬಂದಾಯಿತು, ದೇವಸ್ಥಾನಕ್ಕೆ, ನ್ಯಾಮತಿಗೆ, ಪಾನಿಪುರಿ ತಿನ್ನೋಕ್ಕೆಲ್ಲ ಹೋಗಿ ಬಂದಾಯಿತು. ಈಗ ನಮ್ಮ ಚಿಕ್ಕಪ್ಪರ ಮನೆಗೆ ಹೋಗ್ತಿದ್ದೀವಿ. ಯಾಕಂದರೆ ಅಲ್ಲಿ ಹಿರಿಯರು ಪೂಜೆ ಮಾಡ್ತಾಯಿದ್ದಾರೆ ಇವಾಗ. ಅಂದರೆ ಅವ್ರ ಮನೇಲಿ ಮಾಡೋಂಗಿರ್ಲಿಲ್ಲ, ಈಗ ಒಂದು ಮುಂಚೆನೇ ಮಾಡಬೇಕಿತ್ತು, ದಸರಾ ಹಬ್ಬ ಆದಮೇಲೆ ಮಾಡೋಂಗಿರ್ಲಿಲ್ಲ, ಅದಕ್ಕೆ ಇವಾಗ ಮಾಡ್ತಿದ್ದಾರೆ. ಅದಕ್ಕೋಸ್ಕರ ಅಲ್ಲಿಗೆ ಹೋಗಿ ಪೂಜೆ ಮಾಡಿ ಬರೋಣ ಅಂತ ಹೊರಟಿದ್ದೀವಿ. ಹಾಗೆ ನಿಮಗೂ ತೋರಿಸ್ತೀವಿ, ಬನ್ನಿ.